ನಮಸ್ತೆ ಎಲ್ಲರಿಗೂ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೂರು ಕಾರ್ಡ್ ಇದೆ ಇಲ್ಲಿ. ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ನಿಮಗೆ ಏನು ಗುರುಗಳ ಸಂದೇಶ ಇದೆ ನೋಡೋಣ. ಮೊದಲನೇದು ಹೀಗಿದೆ, ಎರಡನೇದು ಹೀಗಿದೆ, ಮೂರನೇದು ಹೀಗಿದೆ. ಮೊದಲನೇದು ಕಂಪ್ಯಾಷನ್, ಎರಡನೇದು ಅಬುಡೆನ್ಸ್, ಮೂರನೇದು ಟ್ರಾನ್ಸೆಂಡೆನ್ಸ್ ಇದೆ. ಸೊ ಎಸ್, ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ಭರವಸೆ, ಹಣ, ಗುರುಗಳು, ಮೂರು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ. ಏನು ಬರುತ್ತೆ ಅಂತ ನೋಡೋಣ. Take your own time. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಮೊದಲನೇದಾಗಿ ನಿಮಗೆ ಯಾರು ತೊಂದರೆಯಲ್ಲಿದ್ದಾರೆ ಅಂತ ಕಾಣಿಸ್ತಾರೋ ಅವರಿಗೆ ಅವರನ್ನು ಕೇಳ್ದಿರಾನೇ ಸಹಾಯ ಮಾಡಿ ಅನ್ನುವಂಥದ್ದು ಇದೆ. ಸೊ ಯಾರಿಗೋ ನಿಮ್ಮ ಸಹಾಯದ ಅಗತ್ಯ ಇದೆ, ಮಾಡಿ ಅನ್ನುವಂಥದ್ದು ಇದೆ. ನಿಮಗಿಂತ ಅದೃಷ್ಟಹೀನರು, ನಿಮಗಿಂತ ಕೆಳಮಟ್ಟದಲ್ಲಿ ಇರುವಂಥವ್ರು ಯಾರೂ ಸಹಾಯ ಮಾಡ್ತಿಲ್ಲ ಅನ್ನೋರಿಗೆ ನೀವು ಸಹಾಯ ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಿಮಗೆ ನಾನು ಸಹಾಯ ಮಾಡೇ ಮಾಡ್ತೀನಿ, ಅದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥ ಪ್ರಾಮಿಸ್ ಕೂಡ ನಿಮಗೆ ಮಾಡ್ತಾ ಇದ್ದಾರೆ. ಓಕೆ, ಲಾ ಆಫ್ ಅಟ್ರಾಕ್ಷನ್ ಇದೆ. ಸೊ ಬಾಬಾ ಹೇಳ್ತಿದ್ದಾರೆ, ನಿಮಗೆ ಯಾವುದು ಇಷ್ಟ, ಏನು ಬೇಕು ನಿಮ್ಮ ಜೀವನಕ್ಕೆ ನನ್ನನ್ನು ಕೇಳಿ, ನಾನು ಮಾಡಿಕೊಡ್ತೀನಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಏಂಜಲಿಕ್ ಚಕ್ರನ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಬಿಡುಗಡೆ ಮಾಡಿ, ಬೇಡದಿರುವಂಥ ಬಂಧನಗಳನ್ನ, ಚಕ್ರಗಳನ್ನ ರಿಲೀಸ್ ಮಾಡಿ, ಚಕ್ರ ರಿಲೀಸ್ ಮಾಡಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ನಿಮ್ಗೇನು ಬೇಕೋ ಅದನ್ನು ಕೇಳಿ ಅಂತ ಹೇಳ್ತಿದ್ದಾರೆ. ಅಟ್ the same time ಕೆಲವರಿಗೆ ಹೇಳ್ತಿದ್ದಾರೆ, ನಿಮ್ಗೇನು ಬೇಕು ಅಂತ ನೀವು ಕೇಳೋದ್ರ ಮಧ್ಯೆ ನಾನು ನಿಮಗೆ ಅದಕ್ಕಿಂತ ಬೆಟರ್ ಕೊಡೋದ್ರಲ್ಲಿ ಯೋಚನೆ ಮಾಡ್ತಿದ್ದೀನಿ, ನೀನು ಅದನ್ನು ಈಸ್ಕೊಳ್ತಾ ಇಲ್ಲ, ನೀನು ಕೇಳಿದ್ದು ಕೊಡ್ಲಾ, ನನಗಿಷ್ಟ ಬಂದಿದ್ದು ಕೊಡ್ಲಾ ಅನ್ನುವಂಥ ಪ್ರಶ್ನೆನ ಇಟ್ಟಿದ್ದಾರೆ. ನಿಮ್ಗೆ ಇಷ್ಟ ಬಂದಿದ್ದು ಬೇಕಾ ಅಥವಾ ಗುರುಗಳು ನಿಮಗೆ ಕರುಣಿಸೋ ಅಂಥದ್ದು ಬೇಕಾ, ನೀವೇ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಸೋಲ್ ಗ್ರೂಪಿಂದ ನಿಮಗೆ ಸಹಾಯ ಸಿಗ್ತಾ ಇದೆ, ಆ ಸಹಾಯನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದುಡ್ಡು ದುಡ್ಡು ಬರುತ್ತೆ ಹೋಗುತ್ತೆ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ. ಬಟ್ ಸರ್ಕಾರದಿಂದ ನಿಮಗೇನೋ ದುಡ್ಡು ಬರಬೇಕಿತ್ತು, ಅದು ಬರುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಖಂಡಿತವಾಗ್ಲೂ ಬರುತ್ತೆ. ಸೊ ಎರಡು ವಿಚಾರಗಳಲ್ಲಿ ನಿಮಗೆ ಹಣ ಬರಬೇಕಿತ್ತು, ಬರ್ದಿರ ನಿಂತಿದೆ. ಅದೆರಡು ವಿಚಾರಗಳಲ್ಲೂ ಕೂಡ ಹಣದ ಬಿಸ್ನೆಸ್ ಏನಾಗಬೇಕಿತ್ತು ಅದು ಕೂಡ ಆಗುತ್ತೆ. ಎರಡು ಸರಿ ಸಮಾನವಾಗತ್ತೆ, ಹೆಚ್ಚಿಗೆ ಚಿಂತೆ ಬೇಡ ಅನ್ನುವಂಥದ್ದು ಇದೆ.
ಈ ಕಡೆನೂ ಬಿಸ್ನೆಸ್ ಇದೆ, ಆ ಕಡೆನೂ ಬಿಸ್ನೆಸ್ ಇದೆ. ಸೊ ಎಲ್ಲವೂ ಕೂಡ ನಿಮ್ಮ ಗೋಲ್ಡನ್ ರೇಖೆ ಥರನೇ ಹೋಗ್ತಾ ಇದೆ. ಯೋಚನೆ ಮಾಡಬೇಡಿ, ಎರಡರಿಂದನೂ ನಿಮಗೆ ಹಣ ಬರುತ್ತೆ ಅನ್ನುವಂಥದ್ದು ಇದೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ನಿನ್ನ ಜೊತೆನೇ ಇರ್ತೀನಿ, ಹಾಗಾಗಿ ನೀನು ಚಿಂತೆ ಮಾಡಬೇಡ, ನಿನಗೆ ಸಹಾಯನ ಕಳಿಸ್ತಾ ಇದ್ದೀನಿ, ಸಹಾಯಕರನ್ನ ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಎಲ್ಲೋ ಒಂದು ಕಡೆ ನೀವು ಮೆಡಿಟೇಷನ್ನ ಮರ್ತ್ಬಿಟ್ಟಿದ್ದೀರಾ, ಮೆಡಿಟೇಷನ್ ಮಾಡಿ, ಧ್ಯಾನನ ಮಾಡಿ ಅನ್ನುವಂಥದ್ದು ಇದೆ. ತುಂಬ ಇಂಪಾರ್ಟೆಂಟ್ ಇದೆ. ನೀವು ಮೆಡಿಟೇಷನ್ ಮಾಡಬೇಕಾಗಿರುವಂಥದ್ದು, ಧ್ಯಾನ ಮಾಡಬೇಕಾಗಿರುವಂಥದ್ದು, ಇದನ್ನು ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಗುರುಗಳ ಹೆಸರಿನಲ್ಲಿ ಒಂದು ಜ್ಯೋತಿನ ಬೆಳಗಿ, ಒಂದು ದೀಪನ ಬೆಳಗಿ ಅನ್ನುವಂಥದ್ದು ಇದೆ. ನೀವು ಮನೇಲಾದರೂ ಬೆಳಗಿ, ದೇವಸ್ಥಾನದಲ್ಲಾದರೂ ಬೆಳಗಿ, ಅಥವಾ ಬೇರೆ ಎಲ್ಲಾದರೂ ದೀಪ ಜ್ಯೋತಿ ಪರ ಗೊತ್ತಿಲ್ಲ, ಅದನ್ನು ಹೇಳಬೇಕು ಹೇಳಬಾರ್ದು, ಬಟ್ ನನಗೆ ಹೇಳುವಂಥ ಇದರಲ್ಲಿಲ್ಲ. ಸೊ ಆ ರೀತಿಲಿ ನೀವೊಂದು ದೀಪನ ಬೆಳಗಿ ಅನ್ನುವಂಥದ್ದು ಇದೆ. ಇದರಿಂದ ನಿಮಗೆ ಪಾಸಿಟಿವ್ ಆಗತ್ತೆ ಅನ್ನುವಂಥದ್ದು ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಜೀವನದಲ್ಲಿ ಪ್ರತಿಯೊಂದಕ್ಕೂ ಪ್ರತಿಯೊಂದು ಲೈಫ್ ಟೈಮಲ್ಲೂ ಒಂದು ಅರ್ಥ ಇರುತ್ತೆ, ಅದನ್ನು ನಾವು ಕಲೀಲೇಬೇಕು. ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡ್ತಿದ್ದೀರಾ, ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡ್ತಿದ್ದೀರಾ, ಎಷ್ಟು ಸತಿ ಹೇಳೋದು ನಿನಗೆ ಅನ್ನೋ ರೀತಿಲಿ ಕೋಪ ಇದೆ ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಲೈಫನ್ನು ಲೈಫ್ ಮೀರಿ ಹೋಗಬೇಡಿ ಅನ್ನುವಂಥದ್ದು. ಓಕೆ, ಶೆಲ್ಫ್ ಲೈಫ್ ಇದೆ. ಈ ಕಾರ್ಡ್ ಬಂದರೆ ಈ ನಡುವೆ ನನಗೆ ಸ್ವಲ್ಪ ಗಾಬರಿ ಆಗ್ಲಿಕ್ಕೆ ಶುರು ಆಗಿದೆ, ಯಾರ ರಿಲೇಷನ್ಶಿಪ್ ಎಂಡ್ ಆಗುತ್ತಪ್ಪ ಅಂತ. ಈ ಕಾರ್ಡ್ ಬಂದು ಬಂದು ನನ್ನ ತಮ್ಮನ ಜೊತೆ ನನ್ನ ರಿಲೇಷನ್ಶಿಪ್ ಎಂಡ್ ಆಗೋಯ್ತು, ಇನ್ನು ಯಾರ ಜೊತೆ ಎಂಡ್ ಆಗುತ್ತೋ ಗೊತ್ತಿಲ್ಲ. ಸೊ ಎಸ್, ಶೆಲ್ಫ್ ಲೈಫ್ ಅಂದರೆ ಎಲ್ಲವೂ ಕೂಡ ಒಂದಲ್ಲ ಒಂದಿನ ಹಾರಿ ಹೋಗಲೇಬೇಕು, ಯಾರನ್ನು ಬಂಧನದಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಒಂದು ರಿಲೇಷನ್ಶಿಪ್ ಎಂಡ್ ಆಗುವಂಥ ಸಮಯ ಆದಷ್ಟು ಬೇಗ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಹಣದ ವಿಚಾರವಾಗಿ ಯಾವುದೋ ಒಂದು ರಿಲೇಷನ್ಶಿಪ್ ಏನಿತ್ತು ಅದು ಎಂಡ್ ಆಗ್ತಿದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಸೈಲೆಂಟಾಗಿ ಇರೋದನ್ನು ಕಲೀರಿ. ತುಂಬ ಮಾತಾಡ್ತೀರಾ, ಸ್ವಲ್ಪ ಕಡಿಮೆ ಮಾತಾಡಿ, ಕೇಳಿ ಕೇಳಿ ನನಗೂ ಸಾಕಾಗೋಗಿದೆ ಅಂತ ನಿಮ್ಮ ಗುರುಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಗುರುಗಳನ್ನ ಒಂಚೂರು ತಾಳ್ಮೆಯಿಂದ ಇರೋಕ್ಕೆ ಬಿಡಿ ಅನ್ನುವಂಥದ್ದು ಇದೆ. ಲೈಫನ್ನು ಒಂಚೂರು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕಿ ಅನ್ನುವಂಥದ್ದು ಇದೆ. ಕರ್ಮ ಇದೆ. ಸೊ ಕರ್ಮ ಯಾವತ್ತು ನಮಗೆ ಶಿಕ್ಷೆ ಅಲ್ಲ, ಅದೊಂದು ರೀತಿ ನಮಗೆ ಪರೀಕ್ಷೆ. ಅದರಲ್ಲಿ ನಾವು ಗೆದ್ದರೆ ನಮಗೆ ಖಂಡಿತ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಆನಂದವಾಗಿರಿ, ಖುಷಿಯಾಗಿರಿ. ನಿಮ್ಗೇನು ಬೇಕೋ ಅದನ್ನು ಕೇಳಿ, ಬಾಬಾ ಏನು ಕೊಡ್ತಾರೋ ಅದನ್ನು ಇಸ್ಕೊಳ್ಳಿ. ಅದು ನಿಮ್ಮ ಬುದ್ಧಿವಂತಿಕೆಗೆ ಬಿಟ್ಟಂಥ ವಿಚಾರ. ನಿಮಗೆ ಪ್ರೊಟೆಕ್ಷನ್ ಇದೆ, ಫೈತ್, ಶ್ರದ್ಧಾ, ಭಕ್ತಿ ಇರಲಿ. ಹೀಗೆ ಗುರುಗಳನ್ನ ನಂಬಿಕೊಂಡು ಮುಂದುವರಿರಿ, ಎಲ್ಲ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ, ಗುರುಭ್ಯೋ ನಮಃ. ನಮಸ್ತೆ. ಯಾರು?
ಹಣದ ಹೊಳೆಲಿ ತೇಲ್ಬೇಕು, ಹಣ ಮಾಡಬೇಕು, ಹಣ ಬೇಕು ನನಗೆ, ನನಗೆ ಬೇಕು ದುಡ್ಡು ಅಂತ ಕೇಳ್ತಾ ಇದ್ದೀರಾ. ಹಣಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಇದ್ದೀರಾ, ನಿಮಗೆ ದುಡ್ಡು ಬರುತ್ತೆ. ಕೆಲವ್ರದ್ದು ಎಷ್ಟು ಒಳ್ಳೆ ಮನಸ್ಥಿತಿ ಅಂದರೆ, ಈ ಸತಿ ನಾನು ಒಳ್ಳೆ ಬೆಳೆನ ಬೆಳೆದು ಅದರಿಂದ ಶ್ರೀಮಂತ ಆಗ್ಬಿಡ್ತೀನಿ, ಶ್ರೀಮಂತಳಾಗ್ಬಿಡ್ತೀನಿ ಅನ್ನುವಂಥ ಮನಸ್ಥಿತಿಲಿ ಇದ್ದೀರಾ. ಖಂಡಿತವಾಗ್ಲೂ ಆಗತ್ತೆ. ಒಳ್ಳೆಯ ವಿಚಾರಗಳಿಗೆ ನಿಮ್ಮ ಗುರುಗಳ ಆಶೀರ್ವಾದ ಇದೆ. So you shall be blessed with abundance ಅಂತ ಹೇಳ್ತಾ ಇದ್ದಾರೆ. ನಿನಗೆ ಹಣಕಾಸಿನ ಪರಿಸ್ಥಿತಿ ಅಥವಾ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗೋದ್ರ ಕಡೆ ನಾನು ಗಮನನ ಕೊಡ್ತೀನಿ, ನಿನ್ನ ದಾರಿದ್ರ್ಯನ ನಾನು ಹೋಗ್ಲಾಡಿಸ್ತೀನಿ ಅನ್ನುವಂಥದ್ದನ್ನು ನಿಮ್ಮ ಗುರುಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಂ, ತುಂಬ ಇಂಪಾರ್ಟೆಂಟ್. ತ್ರೀ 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 ಇದೆ ಇಲ್ಲಿ, ತುಂಬ ಇಂಪಾರ್ಟೆಂಟ್ ಇದೆ. Okay, cut, clear and cancel, cut, clear and cancel all the memories and upset of the past. Three C's, three magics. So have good thoughts, good words, good deeds, as these will come back you sooner or in later in life. So harmony, let be the harmony of mind, body and soul. This will create balance of all element. So ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ದುಡ್ಡು ಬರ್ದಿರ ಇರೋದಕ್ಕೆ ಅಥವಾ ನಿಮ್ಮ ಬಿಸ್ನೆಸ್ ಸರಿಯಾಗಿ ಹೋಗ್ದಿರ ಇರೋದಕ್ಕೆ ಅಥವಾ ಬೇರೆ ಏನೋ ಸಮಸ್ಯೆ ಬಂದಿರೋದಕ್ಕೆ ಕಾರಣ ಪಾಸಿಟಿವಿಟಿ ಇಲ್ಲ. ಪಾಸ್ಟ್ ಎನರ್ಜಿನ ನಿಮ್ಮ ಮೈಂಡಲ್ಲಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ. ಎಲ್ಲೋ ನನಗೆ ಹೇಳ್ದಂಗೆ ಅನ್ನಿಸ್ತಾ ಇದೆ ಇದು, ಅದಕ್ಕೆ ನಗು ಬರ್ತಿದೆ ಅಷ್ಟೇ, ನಿಮ್ಮ ಮೇಲೆ ನಗು ಬರ್ತಿಲ್ಲ. ಸೊ ಹಾಗಾಗಿ ನಿಮಗೆ ಹಣಕಾಸಿನ ಪರಿಸ್ಥಿತಿ ಕಠಿಣ ಅಂತ ಅನ್ನಿಸ್ತಾ ಇದೆ. ಸೊ ಹಳೆಯ ನೆನಪುಗಳನ್ನ, ಹಳೆಯ ವಿಚಾರಗಳನ್ನ, ಬೇಡದ ಒಂದು ಅಗೋಚರ ಗೋಚರ ಎರಡನ್ನು ಕೂಡ ಕ್ಲಿಯರ್ ಮಾಡಿಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ತುಂಬ ಬೇಜಾರಾಗಿದ್ದೀರಾ, ಹಳೆಯ ನೆನಪುಗಳು ಕಾಡುತ್ತೆ. ಹಳೆಯ ನೆನಪುಗಳ ಜೊತೆಗೆ ಹಳೆಯ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ನಿಮ್ಮ ನಿಮ್ಮ ಭಾವನೆಗೆ ಅಥವಾ ನಿಮ್ಮ ನಿಮ್ಮ ಅನುಭವಕ್ಕೆ ಬಿಟ್ಟಂಥ ವಿಚಾರಗಳು. ಸೊ ಅದನ್ನೆಲ್ಲ ತೆಗೆದುಹಾಕಿ ಮನಸ್ಸಿಂದ, ಮೈಂಡಿಂದ ಅನ್ನುವಂಥದ್ದು ಇದೆ. ಆ ಜಾಗದಲ್ಲಿ ಒಳ್ಳೆಯ ಆಲೋಚನೆಗಳನ್ನ ಹಾಕಿ, ಒಳ್ಳೆಯ ವಿಚಾರಗಳನ್ನ ಹಾಕಿ, ಒಳ್ಳೆಯ ಅಗತ್ಯಗಳನ್ನ ಹಾಕಿ. ಇದೆಲ್ಲ ನಿಧಾನ ಅನ್ನಿಸ್ಬಹುದು, ಅಂದ್ಕೊಂಡಿದ್ದ ತಕ್ಷಣ ಆಗದಿರ ಇರ್ಬೋದು. ಕೆಟ್ಟದ್ದು ಬೇಗ ಆಗತ್ತೆ, ಒಳ್ಳೆಯದು ನಿಧಾನವಾಗಿ ಆಗತ್ತೆ ಅಂತಾರೆ. ಸೊ ಆ ಥರನೇ ವಾರ್ನಿಂಗ್ ಇದೆ ಇಲ್ಲಿ. ಒಳ್ಳೆಯದು ಹಾಗೆ ಆಗತ್ತೆ, ಒಳ್ಳೆಯ ವಿಚಾರಗಳು ನಡೆದೇ ನಡೆಯುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ನಿಧಾನ ಆಗ್ಬೋದು, ನಿಧಾನವೇ ಪ್ರಧಾನ. ಖಂಡಿತ ಒಳ್ಳೆಯ ಒಳ್ಳೆಯದಾಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೆಗೆಟಿವ್ನ ತೆಗೆದುಹಾಕಿ ಅನ್ನುವಂಥದ್ದು ಇದೆ. ನಿಮ್ಮ ಬಾಡಿ ಬ್ಯಾಲೆನ್ಸಲ್ಲಿ ಇಲ್ಲ, ನಿಮ್ಮ ಮೈಂಡ್ ಬ್ಯಾಲೆನ್ಸಲ್ಲಿ ಇಲ್ಲ, ನಿಮ್ಮ ವಾತಾವರಣ ಬ್ಯಾಲೆನ್ಸಲ್ಲಿ ಇಲ್ಲ, ಮೂರೂ ಬ್ಯಾಲೆನ್ಸಲ್ಲಿ ಇಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ವಾತಾವರಣದಲ್ಲಿ ಬ್ಯಾಲೆನ್ಸ್ ಇರೋ ಹಾಗೆ ಮಾಡ್ಕೊಳ್ಳಿ.
ಲೀಸ್ಟ್ ನಿಮ್ಮ ಮನೆ ಒಳಗೆ ಎಲ್ಲ ಬ್ಯಾಲೆನ್ಸಿಂಗಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ವಾತಾವರಣ ಸಮೃದ್ಧಿಯಾಗಿ ಇರಬೇಕು ಅನ್ನುವಂಥದ್ದು ಕೂಡ ಇದೆ. ಅದು ದೇಹದಲ್ಲೂ ಅಷ್ಟೇ, ಮಿನರಲ್ಸ್ ಆಗಿರಲಿ, ವಿಟಮಿನ್ಸ್ ಆಗಿರಲಿ, ಅಥವಾ ಏನೇನು ಬೇಕೋ ಅದೆಲ್ಲವೂ ಕೂಡ, ಐರನ್ ಏನೇನು ಬೇಕೋ ಅದೆಲ್ಲವೂ ಕೂಡ ಎಲ್ಲನೂ ಅದೇ ಹೇಳ್ತಿದೆ. ನಿಮ್ಮ ಬಾಡಿನೂ ಹೇಳ್ತಿದೆ, ನಿಮ್ಮ ಪ್ರಕೃತಿನೂ ಹೇಳ್ತಾ ಇದೆ. ಸೊ ಹಾಗಾಗಿ ಎರಡೂ ಬ್ಯಾಲೆನ್ಸ್ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಎಲ್ಲೋ ಒಂದು ಕಡೆ ನಿಮ್ಮ ಬಾಡಿ, ಮೈಂಡ್, ಸೋಲ್ ಒಂದು ಅಲೈನಲ್ಲಿ ಇಲ್ಲ, ಆಯಿತಾ? ನಿಮ್ಮ body, mind, soul, okay, body, mind, soul, whatever ಹೇಗೆ ಬೇಕಾದರೂ ತೊಗೊಳ್ಳಿ, ಅದನ್ನೇ ಹೇಳ್ತಾ ಇದೆ. ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗತ್ತೆ ಅಂತ. Oh, I make you channel of my work. ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದು ನಾನು, ನಾನು ಡಿಸೈಡ್ ಮಾಡ್ತೀನಿ ನೀನು ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು ಅಂತ. ನೀನು ಯಾರಿಗೂ ಏನು ಮಾಡೋದು ಬೇಕಾಗಿಲ್ಲ, ನನಗೆ ಗೊತ್ತು ನಿನ್ನ ಕೈಲಿ ಹೇಗೆ ಕೆಲಸ ಮಾಡಿಸ್ಬೇಕು ಅಂತ, ನಾನು ಮಾಡಿಸ್ತೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀನು ತುಂಬ ಸ್ಪೆಷಲ್ ನನಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಶಿವಶಕ್ತಿಯ ಆರಾಧನೆ ಬಾಡಿ ಇನ್ಬ್ಯಾಲೆನ್ಸಲ್ಲಿ ಇದೆ, ಅದನ್ನೇ ಹೇಳಿದಂಥದ್ದು. ಬಾಡಿ ಇನ್ಬ್ಯಾಲೆನ್ಸಲ್ಲಿ ಇದೆ, ಕಾರ್ಡ್ ರಿವರ್ಸ್ ಬರ್ತಾ ಇದೆ. ಮಸ್ಕ್ಯುಲಿನ್ ಆ್ಯಂಡ್ ಫೆಮಿನೈನ್ ಎನರ್ಜಿ ನಿಮ್ಮ ಬಾಡಿಲಿ ಕಂಟ್ರೋಲಲ್ಲಿ ಇಲ್ಲ, ಕಂಟ್ರೋಲಿಗೆ ತೊಗೊಂಬನ್ನಿ. ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಕುಂಡಲಿನಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಶಿವಶಕ್ತಿ ಆರಾಧನೆ ಮಾಡ್ತಾ ಇದ್ದೀರಾ, ಮಾಡಿ, ಇದರಿಂದ ಒಳ್ಳೇದಾಗತ್ತೆ. ಸೊ ಶಿವ ಬೇರೆ ಅಲ್ಲ, ಶಕ್ತಿ ಬೇರೆ ಅಲ್ಲ, ತಾಯಿ ಬೇರೆ ಅಲ್ಲ, ತಂದೆ ಬೇರೆ ಅಲ್ಲ. ಸೊ ತಾಯಿನ ಪೂಜೆ ಮಾಡಿದ್ರು ತಂದೆನ ಪೂಜೆ ಮಾಡಿದ್ದೇ ಲೆಕ್ಕ, ತಂದೆನ ಪೂಜೆ ಮಾಡಿದ್ರು ತಾಯಿನ ಪೂಜೆ ಮಾಡಿದ್ದೇ ಲೆಕ್ಕ, ಆಯಿತಾ? ಸೊ ಹಾಗಾಗಿ ನೀವು ಯಾರನ್ನೇ ಪೂಜೆ ಮಾಡಿದ್ರೂ ಏನೂ ವ್ಯತ್ಯಾಸ ಇಲ್ಲ. ನಿಮ್ಮ ಇನ್ನೊಂದು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನೋಡಿ, ನಿಮ್ಮ ಬಿಸ್ನೆಸ್ಸನ್ನು ಕೂಡ ಎರಡು ಅಲ್ಲಿ ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಇದೆ. ಸೊ ಒಂದು ಬ್ಯಾಲೆನ್ಸಿಗೆ ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಸೊ ಖಂಡಿತವಾಗ್ಲೂ ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ಸುಖ ದುಃಖ ಎರಡು ಜೀವನದ ಪ್ರಮುಖ ಅಂಶಗಳು ಅಲ್ವಾ? ಸೊ ಹಾಗಾಗಿ ಸುಖ ದುಃಖ ಎರಡು ಚೆನ್ನಾಗೇ ಇರುತ್ತೆ. ಬಟ್ ನಿಮ್ಮ ಅದೃಷ್ಟ, ನೀವಿಬ್ಬರು ಮಸ್ಕ್ಯುಲಿನ್ ಎನರ್ಜಿಲೇ ಇದ್ದೀರಾ, ನೀವಾಗಲಿ ನಿಮ್ಮ ಪಾರ್ಟ್ನರ್ ಆಗಲಿ, ಯಾರು ಫೆಮಿನೈನ್ ಎನರ್ಜಿಲಿ ಇಲ್ಲ. ಅದೊಂಚೂರು ಈಗೋ ಕ್ಲ್ಯಾಶ್ ಆಗ್ತಾ ಇರ್ಬೋದು, ಅದರಿಂದ ಸರಿಪಡಿಸ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಗಮನನೇ ಉಲ್ಟಾ ಇದೆ ಅಂತ ಅನಿಸುತ್ತೆ. ಸರಿಯಾದ ರೀತಿಲಿ ನೀವು ಮಾಡೋ ಪ್ರಯತ್ನನೇ ಮಾಡ್ತಾ ಇಲ್ಲ ಅನ್ನುವಂಥದ್ದು ಇದೆ. ಗ್ರೋತ್ ಕೂಡ ಇದೆ, ಗ್ರೋತ್ ಕೂಡ ಬರ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದ ಕಹಿ ಅನುಭವಗಳು, ನಿಮ್ಮ ಜೀವನದಲ್ಲಿ ಆದಂಥ ಕಹಿ ನೋವುಗಳು, ನಿಮ್ಮ ಜೀವನದಲ್ಲಿ ಬಂದಂಥ ನೆಗೆಟಿವ್ ಥಾಟ್ಸ್ಗಳು, ನಿಮ್ಮನ್ನು ನೀವೆಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ ಅಥವಾ ನಿಮ್ಮ ಜೀವನನ ಯಾವ ದಿಕ್ಕಿಗೆ ತೊಗೊಂಡು ಹೋಗಬೇಕು ಅಂತ ನೀವು ಯೋಚನೆ ಮಾಡ್ತೀರಾ ಅನ್ನೋದನ್ನು ತೋರಿಸ್ಲಿಕ್ಕೆ. ಅದನ್ನೇ ನೀವು ಸರಿಯಾಗಿ ಮಾಡಲಿಲ್ಲ ಅಂದರೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ? ಡಿವೈನ್ ಟೈಮಿಂಗ್ ಇದೆ. ಸೊ ತುಂಬ ಡಿಸ್ಟರ್ಬ್ ಆಗಬೇಡಿ. ನಾನು ಅಂದ್ಕೊಂಡಿದ್ದಾಗಿಲ್ಲ, ನಾನು ಮಾಡಿದ್ದಾಗಿಲ್ಲ, ನನಗೆ ವ್ಯಕ್ತಿ ಬರಲಿಲ್ಲ, ನನಗೆ ವ್ಯಕ್ತಿ ಸಿಕ್ಕಲಿಲ್ಲ, ನಿನ್ನಿಂದ ಹಾಗಾಯಿತು, ನಿನ್ನಿಂದ ಹೀಗಾಯಿತು, ನಿನ್ನಿಂದ ಪ್ರಪಂಚ ಕಳೆದೋಯ್ತು. ಸೊ ನೀವು ಯಾರು ಪ್ರಪಂಚನ ಕಳೆದು ಹೋಗೋಕ್ಕೆ, ಅವರಿಂದ ನಿಮ್ಗಾಗಕ್ಕೆ, ನಿಮ್ಮಿಂದ ಇನ್ನೊಬ್ರಿಗಾಗಕ್ಕೆ?
ಸೊ ಅವರಿಂದ ನಿಮಗೆ ತೊಂದರೆ ಆಗಿದೆ ಅಂದರೆ ನಿಮ್ಮಿಂದನೂ ಬೇರೆಯವ್ರಿಗೆ ತೊಂದರೆ ಆಗಿದೆ ಅಲ್ವಾ, ಆಗಿತ್ತಲ್ವಾ? ಸೊ ಯಾರನ್ನೂ ಬಲವಂತವಾಗಿ ನೀವು ಪಡ್ಕೊಳ್ತೀರಾ ಅಂತ ಅಂದರೆ, ಸಾರಿ ನಂದಲ್ಲ ಇಲ್ಲಿರೋ ಅಂಥದ್ದು, ಯಾರನ್ನ ಬಲವಂತವಾಗಿ ನೀವು ಪಡ್ಕೊಳ್ತೀರಾ ಅಂದರೆ ಅವರ ಎನರ್ಜಿ ಕೂಡ ಹಾಗೆ ಇರುತ್ತೆ ಅಲ್ವಾ? ಅವರಿಗೂ ಬೇರೆ ಯಾರೋ ಬಲವಂತವಾಗಿ ಅವರನ್ನು ಪಡ್ಕೊಂಡಿರ್ತಾರೆ. ಸೊ ಈ ಥರ ಎನರ್ಜೀಸ್ ಏನೋ ಒಂದು ಸಿಕ್ಕಿಲ್ಲ ಅನ್ನುವಂಥ ಸಿಟ್ಟಿಗೆ ಏನೋ ಒಂದಷ್ಟು ಪಾಪಕರ್ಮಗಳ ಒಂದು ಸುತ್ತಾಟ ಕೂಡ ಇಲ್ಲಿ ಇದೆ. ನನಗೆ ಗೊತ್ತಿಲ್ಲ ಯಾಕೆ ಅಂತ, ಬಟ್ ಅದನ್ನು ಬಿಟ್ಟಾಕಿ ಜಸ್ಟ್ ಇವಾಗ ನಿಮ್ಮ ಕರೆಂಟ್ ಎನರ್ಜಿ ಮೇಲೆ ಫೋಕಸ್ ಮಾಡಿ, ನಿಮ್ಮ ಬಾಡಿ ಮೈಂಡ್ ಸೋಲ್ ಮೇಲೆ ಫೋಕಸ್ ಮಾಡಿ, ನಿಮ್ಮ ಮನೆ ಮೇಲೆ ಫೋಕಸ್ ಮಾಡಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಖಂಡಿತವಾಗ್ಲೂ ಉತ್ತಮ ಆಗುತ್ತೆ. ಇಲ್ಲೂ ಬಂದಿದೆ, ಇಲ್ಲೂ ಬಂದಿದೆ. ಸೊ ಡಿವೈನ್ ಟೈಮಿಂಗ್ ಇದೆ, ಕೆಲವು ತನ್ನದೇ ಆದ ರೀತಿಲಿ ಬದಲಾವಣೆ ಆಗತ್ತೆ. ಸದ್ಯಕ್ಕೆ ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಡಿ, ಬಾಬಾರ ಹೆಸರಲ್ಲಿ ಇಲ್ಲ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಗುರುಗಳಿಗೆ ಪ್ರೀತಿ ಆಗೋ ಹಾಗೆ ಒಂದು ಹೋಮ ಮನೆಯಲ್ಲಿ ನಡಿಬೇಕಾಗಿದೆ. ಆ ಹೋಮನ ಮಾಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಸೋಲ್ ಗ್ರೂಪಿಂದ ನಿಮಗೆ ಸಹಾಯ ಸಿಗುತ್ತೆ, ಸಹಾಯಕರನ್ನ ಕಳಿಸ್ತೀನಿ, ಅದನ್ನು ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿನ್ನ ಜೊತೆನೇ ಇದ್ದೀನಿ, ನೀನು ನನಗೆ ತುಂಬ ಇಷ್ಟ, ಸೊ ಹಾಗಾಗಿ ನಿನ್ನ ಜೊತೆ ನಾನು ಯಾವಾಗೂ ಇರ್ತೀನಿ, ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ನಾನು ಗುರು ಆಗಿ ನಿಂತೆ ಅಂದರೆ ನೀನು ಕೂಡ ಗುರುನೇ ಅಂತ ಹೇಳ್ತಿದ್ದಾರೆ. ಶೆಲ್ಫ್ ಲೈಫ್ ಹೇಳ್ತಾ ಇದೆ. ಖಂಡಿತವಾಗ್ಲೂ ಮೊದಲನೇದನ್ನು ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಎಸ್, ನಿಮಗೂ ಕೂಡ ಏನೋ ಒಂದು ರಿಲೇಷನ್ಶಿಪ್ ಎಂಡ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೋಲ್ ಜರ್ನಿ ಇತ್ತು, ಚೇಂಜ್ ಆಯಿತು, ಕಾರ್ಮಿಕ್ ಎಂಡಿಂಗ್ ಆಗಿದೆ ಅನ್ನುವಂಥದ್ದು ಇದೆ. ಮೆಡಿಟೇಷನ್ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರನ ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಳ್ಳೆತನನ ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ನೋಡ್ಕೊಳ್ಳಿ ನಿಮ್ಮ ಒಳ್ಳೆತನನ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಕೂಡ ಬೇರೆಯವರ ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಬೇಡಿ ಅನ್ನುವಂಥದ್ದು ಇದೆ. ವಾರ್ನಿಂಗ್ ಇದೆ ಇಲ್ಲಿ, ಹುಷಾರ್ ಅನ್ನುವಂಥ ರೀತಿಲಿ. ಜೊತೆಗೆ ಲೈವ್ ಇನ್ the present ಇದೆ. So so tomorrow is myth, it's always today ಅಂತ ಇದೆ. ನಿನ್ನೆ ನಿನ್ನೆಗೆ, ನಾಳೆ ನಾಳೆಗೆ, ಇಂದು ನಮ್ಮದೇ ಚಿಂತೆ ಏತಕ್ಕೆ ಅನ್ನುವಂಥ ರೀತಿಲಿ. ಸೊ ಇವತ್ತಿನ ಕಾಲಘಟ್ಟದಲ್ಲಿ ಈಗಿನ ಕರೆಂಟ್ ಎನರ್ಜಿ ಪ್ರಕಾರ ಈ ಕ್ಷಣಕ್ಕಷ್ಟೇ ಫೋಕಸ್ ಮಾಡಿ, ಆಗ ಜೀವನದಲ್ಲಿ ತುಂಬ ಸುಖವಾಗಿ ಇರಲಿಕ್ಕೆ ಸಾಧ್ಯ. ಸೊ ಜಸ್ಟ್ ಆ ಕ್ಷಣಕ್ಕೋಸ್ಕರ ಗಮನನ ಕೊಡಿ, ಆ ಕ್ಷಣ ಇಂಪಾರ್ಟೆಂಟ್ ಇದೆ ಅಥವಾ ಇವತ್ತು ತುಂಬ ಮುಖ್ಯ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಪ್ರತಿನಿತ್ಯ ಇವತ್ತು ತುಂಬ ಮುಖ್ಯ, ಇವತ್ತಿನ ಸೂರ್ಯ ನಾಳೆ ಬರೋದಿಲ್ಲ ಅಂತ ಡಿಸೈಡ್ ಮಾಡಿ ನಿಮ್ಮ ಜೀವನನ ಮುಂದುವರ್ಸ್ಕೊಂಡು ಹೋಗಿ. ಗುರುಗಳು ನಿಮಗೆ ಡಿಸೈಡ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಏನು ಬೇಕು ಏನು ಬೇಡ ಅನ್ನೋದ್ರ ಜೊತೆಗೆ ಯಾವುದನ್ನು ಕೊಡಬೇಕು ಯಾವುದನ್ನು ಕೊಡಬಾರ್ದು, ಅಥವಾ ನಿಮ್ಮ ಕೈಲಿ ಯಾವ ಕೆಲಸ ಮಾಡಿಸ್ಬೇಕು ಯಾವ ಕೆಲಸ ಮಾಡಿಸ್ಬಾರ್ದು ಅಂತ ಹರ ಹರ ಶಿವ ಶಂಭೋ ಯಾರೋ ಹರ ಹರ ಹೇಳಿ ನೋಡೋಣ, ಕೇಳಿಸ್ತಾ ಇದ್ರೆ ಅಂತ ಇದ್ದಾರೆ. ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ಸೊ ಕಾರ್ಮಿಕ್ ಡೆಬಿಟ್ ಇದೆ. ಹೊಸ ಸಾಲನ ಮಾಡಬೇಡಿ, ಹಳೆ ಸಾಲನ ಫಸ್ಟ್ ತೀರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಯಾರನ್ನೂ ಬೀಳೋದಕ್ಕೆ ಕೊಡೋದಿಲ್ಲ. ಗುರುಗಳು ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ, ತನ್ನ ಭಕ್ತರಿಗೆ ಬೇಕಾದಂಥ ಸಹಾಯನ ಕೊಡ್ತಾನೆ ಇರ್ತಾರೆ. ಜೊತೆಗೆ ನೀವು ಕೂಡ ಅವರ ಭಕ್ತರಿಗೆ ಸಹಾಯ ಮಾಡಿ ಅಂತ ಅವರು ಬಯಸ್ತಾ ಇದ್ದಾರೆ. ಜೊತೆಗೆ ಯಾಕೆ ಅನುಮಾನ ಪಡ್ತೀರಾ? ನಿಮ್ಮ ಗುರುಗಳು ನಿಮಗೆ ಯಾವಾಗಲೂ ಇರ್ತಾರೆ, ಅನುಮಾನ ಪಡಬೇಡಿ, ಡೌಟ್ ಪಡಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಹೆಲ್ತ್ ಇಂಪ್ರೂವ್ ಆಗಬೇಕು, ಹೆಲ್ತ್ ಇಂಪ್ರೂವ್ ಆಗುತ್ತೆ, ಜಪ ಮಾಡಿ, ಗುರುಗಳ ನಾಮ ಜಪ ಮಾಡಿ, ಇದರಿಂದ ಆರೋಗ್ಯ ವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಕೆರಿಯರಲ್ಲಿ ಯೋಚನೆ ಮಾಡಬೇಡಿ, ನನ್ನ ಕೆರಿಯರ್ ಸರಿಯಾಗಿ ಹೋಗ್ತಾ ಇಲ್ಲ, ನನಗೆ ಮನಿ ಬರ್ತಾ ಇಲ್ಲ, ನನಗೆ ಬಿಸ್ನೆಸ್ ಆಗ್ತಿಲ್ಲ ಅಂತ. ದುಡ್ಡು ಬರ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಇಷ್ಟ ಆದರೆ ನನಗನ್ಸುತ್ತೆ ನನ್ನೆಲ್ಲ ಗುರುಗಳು ಎರಡನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ. ಅವರ ಪಾದಕ್ಕೆ ನನ್ನ ಶಿರಸಾಷ್ಟಾಂಗ ನಮನಗಳು. ಎಲ್ಲರೂ ಆಶೀರ್ವಾದ ಮಾಡಿಬಿಡಿ. ಸೊ ನಿಮ್ಮ ಪುಟ್ಟ ಅಭಿಮಾನಿ. ಇಷ್ಟ ಆದರೆ like, share and subscribe Vaagdevi Kannada channel. ಸಿಗ್ತೇನೆ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಮಸ್ತೆ. ಯಾರು ಮೂರನೇದು ಆಯ್ಕೆ ಮಾಡಿದ್ದೀರಾ? ಸೊ ಬಾಬಾ ತುಂಬ ಪವರ್ಫುಲ್ ಇದ್ದಾರೆ, ಅಥವಾ ನಿಮ್ಮ ನೀವು ನಂಬಿರುವಂಥ ಗುರುಗಳು ತುಂಬ ಪವರ್ಫುಲ್ ಇದ್ದಾರೆ, ಯಾಕೆ ಅನುಮಾನ ಪಡ್ತೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಮುಖ ಶೇಪ್ಲೆಸ್ ಆಗಿರ್ಬೋದು, ನಿಮ್ಮ ಮೈಂಡ್ ವರ್ಕ್ ಮಾಡ್ದಿರಾ ಇರಬಹುದು, ಬಟ್ ಗುರುಗಳ ಆಶೀರ್ವಾದದಿಂದ ಗುರುಗಳು ಒಮ್ಮೆ ನಿಮ್ಮನ್ನು ಕಣ್ಬಿಟ್ಟು ನೋಡಿದ್ರೆ ಸಾಕು, ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಯಾವಾಗಲೂ ನಿಮಗೋಸ್ಕರ ಇರ್ತಾರೆ, ನಿಮಗೋಸ್ಕರ ಇದ್ದೇ ಇರ್ತಾರೆ. ಯಾವುದೇ ಬೌಂಡ್ರಿ ಬೇಕಾಗಿಲ್ಲ, ಯಾವುದೇ ಡಿಸ್ಟೆನ್ಸ್ ಬೇಕಾಗಿಲ್ಲ. ಎಷ್ಟೋ ಕಿಲೋಮೀಟ್ರ್ ಇರಲಿ ಅಥವಾ ಅವರು ಬೇರೆ ಲೋಕದಲ್ಲೇ ಇರಲಿ, ಅಲ್ಲಿಂದ ಕೂಡ ನಿಮಗೆ ಅವರು ಶಕ್ತಿನ ಕೊಡ್ತಾರೆ, ಭಕ್ತಿನ ಕೊಡ್ತಾರೆ, ಜ್ಞಾನನ ಕೊಡ್ತಾರೆ, ವರ್ಚಸ್ಸನ್ನು ಕೊಡ್ತಾರೆ. ಅವರ ಆಶೀರ್ವಾದ ನಿಮ್ಮ ಜೊತೆ ಸದಾ ಸರ್ವದಾ ಇರುತ್ತೆ. ನಿಮ್ಮಷ್ಟು ಅದೃಷ್ಟಶಾಲಿಗಳು ಇನ್ನೊಬ್ಬರು ಇಲ್ಲ ಅಂತ ತಿಳ್ಕೊಳ್ಳಿ. ಅವರ ಶಕ್ತಿನ ಯಾವತ್ತೂ ನೀವು ಅನುಮಾನ ಪಡಬೇಡಿ ಅನ್ನುವಂಥದ್ದು ಇದೆ. ಎಸ್, ನಿಮ್ಮವ್ರಿಗೂ ಬೆಳಕನ್ನು ಹೇಗೆ ಕಳಿಸ್ಬೇಕು ಅನ್ನೋದು ಅವರಿಗೆ ಗೊತ್ತಿದೆ. ಆ ಬೆಳಕನ್ನು ಕಳಿಸೇ ಕಳಿಸ್ತಾರೆ, ಯಾಕೆ ಚಿಂತೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ತಾಳ್ಮೆ ಅನ್ನೋದು ಇರಲಿ, ಸಾಕಾಗ್ತಾ ಇಲ್ಲ ತಾಳ್ಮೆ, ತಾಳ್ಮೆ ಇರಲಿ ಇನ್ನೊಂದು ಸ್ವಲ್ಪ. ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಅನ್ನೋದು ಸಿಕ್ಕಿದೆ, ಸಿಗ್ತಾ ಇದೆ, ಇನ್ನು ಮುಂದಕ್ಕೂ ಸಿಗುತ್ತೆ. ಯಾಕೆ ನಂಬೋದಿಲ್ಲ ಅನ್ನುವಂಥದ್ದು ಇದೆ. ಶ್ರದ್ಧಾ ಸಬ್ ಸಬೂರಿ ಅಂತ ಹೇಳ್ತಾ ಇದ್ದಾರೆ. Be the light, trust ಅಂತ ಹೇಳ್ತಿದ್ದಾರೆ. ಸೊ ಇನ್ನೊಬ್ಬರ ಜೀವನಕ್ಕೆ ನೀವು ಬೆಳಕಾಗುವಂಥ ಸ್ಥಾನದಲ್ಲಿ ನಿಂತಾಗ ನಿಮ್ಮ ಜೀವನಕ್ಕೂ ಬೆಳಕಾಗುವಂಥ ಸ್ಥಾನದಲ್ಲಿ ಅವ್ರು ನಿಲ್ತಾರೆ. ನಿಮ್ಮ ನೀವು ಇನ್ನೊಬ್ಬರ ಜೀವನಕ್ಕೆ ಬೆಳಕಾದರೆ ನಿಮ್ಮ ಜೀವನಕ್ಕೆ ಇನ್ನೊಬ್ಬರನ್ನ ಬೆಳಕಾಗಕ್ಕೆ ನಿಲ್ಲಿಸ್ತಾರೆ. ನಿಮ್ಮ ಜೀವನಕ್ಕೆ ಇನ್ನೊಬ್ರು ಬೆಳಕಾದರೆ ಅವರ ಜೀವನಕ್ಕೆ ಇನ್ನೊಬ್ಬರಿಗೆ ಬೆಳಕಾಗಲಿಕ್ಕೆ ನಿಲ್ಲಿಸ್ತಾರೆ. ಹೀಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇರ್ತಾರೆ. ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪಾದರೆ ಅವರೇ ಖುದ್ದು ನಿಮ್ಮ ಜೀವನಕ್ಕೆ ಪಾದಾರ್ಪಣೆ ಮಾಡಿ ಆ ಸಮಸ್ಯೆನ ಬಗೆಹರಿಸು ಹರಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಇವರ ಜೀವನಕ್ಕೆ ಅವರು, ಅವರ ಜೀವನಕ್ಕೆ ಇವರು, ಈ ಥರನೇ ಅವರು ಚೈನ್ ಲಿಂಕ್ ಮಾಡಿ ತನ್ನ ಆಯ್ದ ಭಕ್ತ ವೃಂದದಿಂದ ನಿಮಗೆ ಸಹಾಯನ ಕಳಿಸ್ತಾ ಇರ್ತಾರೆ, ಸಹಾಯ ಮಾಡ್ತಾನೆ ಇರ್ತಾರೆ. ನೀವು ನಂಬಿ ಬಿಡಿ. ನಿಮ್ಮ ಕೆಲಸ ನಿಮ್ಮ ಮಕ್ಕಳನ್ನ ಸಾಕೋದು ಹೇಗಿರುತ್ತೋ ಹಾಗೆ ಅವರ ಕೆಲಸ ಅವರ ಮಕ್ಕಳನ್ನ ಸಾಕೋ ಅಂಥದ್ದು. ಇಲ್ಲಿ ಕೆಲವರು ಅವ್ರ ಮಕ್ಕಳನ್ನ ಸಾಕೋದಿಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸೊ ಎಲ್ಲ ಚಿಂತೆನ, ಭಯನ, ದುಃಖನ, ಕೋಪನ, ಅಸೂಯೆನ ಬಾಬಾರ ನಾಮ ಜಪದಿಂದ ಸುಟ್ಟಾಕ್ಬಿಡಿ. ಒಂದು ಹೋಮನ ಮಾಡಿಸಿ. ಯಾರಿಗೋ ಇಲ್ಲಿ ತುಂಬ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಯಾವುದೋ ಒಂದು ಕಾಯಿಲೆ ತಿಂತಾ ಇದೆ ಅವರನ್ನು, ಆ ತಿಂತಾ ಇರುವಂಥ ಕಾಯಿಲೆಗೆ ಅವರನ್ನು ಕೂರಿಸಿ ಅಲ್ಲಿ ಒಂದು ಹೋಮನ ಮಾಡಿಸಿ. ಇದರಿಂದ ಆ ಕಾಯಿಲೆ ಸಂಪೂರ್ಣವಾಗಿ ವಾಸಿ ಆಗತ್ತೆ ಅನ್ನುವಂಥದ್ದು ಇದೆ. ಇದು ಗುರುಗಳಿಗೆ ಸಂಬಂಧಪಟ್ಟಂಥ ಹೋಮ ಆಗಿರುತ್ತೆ ಅನ್ನುವಂಥದ್ದು ಇದೆ. ಇದು ಯಾವುದೇ ದೇವಿ ದೇವರ ಹೋಮ ಅಲ್ಲ, ಇದು ಗುರುಗಳ ಹೋಮ ಆಗಿರುತ್ತೆ ಅನ್ನುವಂಥದ್ದು ಇದೆ. ಅದಷ್ಟೇ ಮಾಹಿತಿ ಇದೆ. ಯಾವ ಗುರುಗಳ ಹೋಮ ಅನ್ನುವಂಥದ್ದು, ಯಾವ ರೀತಿಯ ಹೋಮ ಅನ್ನುವಂಥದ್ದು ಇಲ್ಲಿ ಇಲ್ಲ. ಸದ್ಯಕ್ಕೆ ಇನ್ನೊಬ್ಬರಿಗೆ ಸಹಾಯ ಮಾಡು ಮಾಡು ಅಂತಾರೆ, ಯಾವುದೇ ಹಣ ಬರೋದಿಲ್ಲ, ಹೇಗೆ ಸಹಾಯ ಮಾಡೋದು ಅನ್ನೋದು ಯಾರ್ದೋ ಪ್ರಶ್ನೆ ಇದೆ. ಹಣಕ್ಕೋಸ್ಕರ ಸಹಾಯ ಮಾಡಬೇಡ, ಗುಣಕ್ಕೋಸ್ಕರ ಸಹಾಯ ಮಾಡು ಅನ್ನುವಂಥದ್ದು ಬಂದಿದೆ ಇಲ್ಲಿ. ಸೊ ಗುಣಕ್ಕೆ ಬೆಳಕು ಚೆಲ್ಲಿದಾಗ ಹಣ ತಂತಾನೆ ಬರುತ್ತೆ ಅನ್ನುವಂಥದ್ದು ಇದೆ. ಸರಸ್ವತಿ ಹೋದ ಕಡೆ ವಿದ್ಯಾ ಸರಸ್ವತಿ ವಿದ್ಯಾ ಸರಸ್ವತಿ ಅಂತ ಕೇಳಿಸ್ತಾ ಇದೆ. ಸರಸ್ವತಿ ಹೋದ ಕಡೆ ಲಕ್ಷ್ಮಿ ತಂತಾನಾಗೆ ಬರ್ತಾಳೆ, ಯಾಕೆ ಚಿಂತೆ ಮಾಡ್ತೀಯ? ಒಮ್ಮೆ ನೀನು ಸಹಾಯ ಮಾಡಿ ಬಂದು ನೋಡು, ಅದರ ದುಪ್ಪಟ್ಟು ಆಶೀರ್ವಾದ, ಹಣ ಎರಡು ನಿನಗೆ ರಕ್ಷೆಯಾಗಿ ಬರುತ್ತೆ, ನಿನ್ನನ್ನೇ ಹುಡ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ಕಾರ್ಮಿಕ್ ಕ್ಲೆನ್ಸಿಂಗ್ ಇದೆ, ಇದೊಂದು ಕರ್ಮ ಇದೆ. ಇದನ್ನ ಬಗೆಹರಿಸೋದಕ್ಕೆ ನಿಮ್ಮ archangels, masters, angels, guardian angels, ನಿಮ್ಮ ಡಿವೈನ್ ಟೀಮು, ನಿಮ್ಮ ಸ್ಪಿರಿಚುವಲ್ ಟೀಮು ಎಲ್ಲನೂ ಪ್ರಯತ್ನ ಪಡ್ತಿದ್ದಾರೆ. ಎಲ್ಲರೂ ಪ್ರಯತ್ನ ಪಡ್ತಿದ್ದಾರೆ. ಎಲ್ಲರ ಪ್ರಯತ್ನದ ಫಲವಾಗಿ ನಿಮ್ಮ ಜೀವನದಲ್ಲಿ ಈ ಬದಲಾವಣೆ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಈ ಬದಲಾವಣೆ ಸಾಮಾನ್ಯವಾದಂಥ ಬದಲಾವಣೆ ಅಲ್ಲ, ಸಾವನ್ನ ಗೆದ್ದು ನಿಂತ ಬದಲಾವಣೆ, ಸಾವನ್ನು ಮೀರಿ ಗಹಗಹಿಸುತ್ತಿರುವ ಒಂದು ಅಟ್ಟಹಾಸನ ನಿಲ್ಲಿಸುವಂಥ ಬದಲಾವಣೆ ಇದೆ. ತುಂಬ ದೊಡ್ಡ ಮಟ್ಟದ ಮೆಸೇಜ್ ಇದೆ. ಗೊತ್ತಿಲ್ಲ, ಅದು ಪ್ರಾಕೃತಿಕವಾಗಿ ಆಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಆಗಿರ್ಬೋದು. ಯಾವುದು ಸತ್ಯ ಅಲ್ಲ, ಯಾವುದು ಪರ್ಮನೆಂಟ್ ಅಲ್ಲ. ಕಂಟಿನ್ಯೂಸ್ಲಿ ಕಾನ್ಸ್ಟೆಂಟ್ ಆಗಿ ಚೇಂಜಸ್ ಬರ್ತಾನೆ ಇರುತ್ತೆ. ಯಾವಾಗಲೂ ನಾವು ಬದಲಾವಣೆಗೆ ಒಂದು ಅವಕಾಶನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬರಡಾದ ಜೀವನಕ್ಕೆ, ಬರಡಾದ ಬದುಕಿಗೆ, ಬರಡಾದ ಪ್ರಕೃತಿಗೆ ಮತ್ತೊಮ್ಮೆ ವಸಂತದ ಕಾಲ ಬರುವಂಥದ್ದು, ಮತ್ತೊಮ್ಮೆ ನಳನಳಿಸುವಂಥ ಅವಕಾಶ ಇದೆ. ಯಾಕೆ ಅರ್ಧ ಒಣಗೋಗಿರಬಹುದು, ಇನ್ನು ಅರ್ಧ ಚೆನ್ನಾಗಿದೆ. ಆ ಅರ್ಧನೇ ನೀವು ಚೆನ್ನಾಗಿ ಮಾಡ್ತಾ ಬಂದರೆ ಇನ್ನು ಅರ್ಧ ಏನು ಹಾಳಾಗಿದೆ ಅದು ಕೂಡ ಚೆನ್ನಾಗಿ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಹಾಗಾಗಿ ನನಗೆ ಗೊತ್ತಿಲ್ಲ, ಯಾರಿಗೋ ಇಲ್ಲಿ ತುಂಬ ಇಂಪಾರ್ಟೆಂಟ್ ಮೆಸೇಜ್ ಇದೆ, ಯಾರಿಗೆ ಮೆಸೇಜ್ ಅಂತ ಗೊತ್ತಿಲ್ಲ. ಸೊ ಪರ್ಮನೆಂಟಾಗಿ ಯಾವುದು ಇಲ್ಲ, ಚೇಂಜ್ ಬರ್ತಾ ಇದೆ ಅನ್ನುವಂಥದ್ದು ಇದೆ. ನೀವು ರಿವರ್ಸ್ ಹೋಗಬೇಡಿ, ಮುಂದುವರ್ಸ್ಕೊಂಡು ಹೋಗಿ, ಒಳ್ಳೆಯ ದಿನಗಳು ನಿಮಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಶೆಲ್ಫ್ ಲೈಫ್ ಇದೆ. ಸೊ ಯಾವುದು ಪರ್ಮನೆಂಟ್ ಅಲ್ಲ. ನನಗೆ ಇದು ಮೂರು ಕಾರ್ಡಲ್ಲೂ ಬಂದಿದೆ. ಸೊ ಹಾಗಾಗಿ ಕರ್ಮ ಇದೆ. ಸೊ ಕರ್ಮ ರಿಲೀಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ರಿಲೇಷನ್ಶಿಪ್ ಒಂದು ಕರ್ಮದ ರೂಪದಲ್ಲಿ ಬಂದು ತಗ್ಲಾಕೊಂಡಿತ್ತು ನಿಮ್ಮ ಜೀವನದಲ್ಲಿ. ಇನ್ನು ಮುಂದೆ ಆ ಕರ್ಮ ರಿಲೀಸ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಇನ್ನು ಮುಂದೆ ಅದು ನಿಮ್ಮ ಜೀವನದಲ್ಲಿ ಇರೋದಿಲ್ಲ, ಅದು ರಿಲೀಸ್ ಆಗಿ ಅದು ಒಂದು ಬಿಡುಗಡೆನ ಕಾಣ್ತಾ ಇದೆ ಅನ್ನುವಂಥದ್ದು ಇದೆ. ರಿಲೇಷನ್ಶಿಪ್ ಎಂಡ್ ಆಗ್ತಾ ಇದೆ. ಪ್ರಾಣ ಪಕ್ಷಿ ಆರಿ ಹೋಗಬಹುದು ಯಾರ್ದೋ, ಅಥವಾ ಯಾರಿಗೋ ಬೇರೆ ಏನೋ ಸಮಸ್ಯೆಗಳು ಉದ್ಭವ ಆಗಬಹುದು. ಬಟ್ ಚಿಂತೆ ಮಾಡಬೇಡಿ, ಇದು ನಿಮ್ಮ ಒಳ್ಳೆಯದಕ್ಕೇನೆ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಎಲ್ಲರ ಭಗವಂತ ಕೊನೆಗೆ ಒಬ್ಬನೇನೆ. ಸೊ ಡಿವೈನ್ ಒನ್ನೆಸ್ ಇದೆ. ಯಾವ ರೀತಿಯಿಂದ ಬಂದರೂ ಪರವಾಗಿಲ್ಲ, ಯಾವ ರೀತಿಲಿ ಮುಂದುವರೆದ್ರೂ ಪರವಾಗಿಲ್ಲ. ಸೊ ಒಂದು ಕನೆಕ್ಟೆಡ್ ಎನರ್ಜಿನ ಇಟ್ಕೊಂಡು ಡಿಫ್ರೆಂಟಾಗಿ ನೀವು ಟ್ರೈ ಮಾಡಿದ್ರು ಕೂಡ ಕೊನೆಗೆ ಹೋಗಿ ಮುಟ್ಟೋದು ಭಗವಂತನೇ. ಸೊ ಆ ಭಗವಂತನೇ ನಿಮ್ಮ ಜೊತೆ ಯಾವಾಗಲೂ ಇರ್ತಾನೆ. ಹಾಗಾಗಿ ನಿಮಗೆ ಈ ಗುರುಗಳು ಸಾಕಷ್ಟು ರೀತಿಯಲ್ಲಿ ನಿಮಗೆ ಬದಲಾವಣೆನ ತರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. So whatever you are going through is happening with your master's will, go through it will a smile with a smile ಅಂತ ಇದೆ. ಸೊ ನಗ್ನಗ್ತಾ ಮುಂದುವರಿರಿ. ಎಷ್ಟು ಜನ ಗುರುಗಳು ಇದ್ದಾರೆ ಗೊತ್ತಾ ಇಲ್ಲಿ? ಎಲ್ಲ ಗುರುಗಳು, ಇಂಥ ಒಬ್ರು ಗುರುಗಳು ಅಂತ ಇಲ್ಲ. ಅದಕ್ಕೆ ನನಗೆ ತುಂಬ ಗುರುಗಳ ಎನರ್ಜಿ ಬರೋದ್ರಿಂದ ಈ ನಡುವೆ ಬರೀ ಬಾಬಾರ ಹೆಸರನ್ನ ಹಾಕೋದಿಲ್ಲ, ನಿಮ್ಮ ಗುರುಗಳ ಸಂದೇಶ ಅಂತಾನೆ ಹಾಕ್ತೀನಿ. ಸೊ ತುಂಬ ಗುರುಗಳು ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ. ಜಾತಿ, ಮತ, ಧರ್ಮ ಭೇದಗಳನ್ನ ಮರೆತು ನಿಮ್ಮನ್ನ ರಕ್ಷಣೆ ಮಾಡ್ತಿರ್ತಾರೆ. ನಿಮ್ಮಿಂದ ರಕ್ಷೆ ಆಗಬೇಕು, ಆಗತ್ತೆ. ವಿಭೂತಿ ಒಂದೇ ಸಾಕು. ನಿಮ್ಮ ಕೈಯಿಂದ ವಿಭೂತಿನ ಕೊಡಿ ಎಲ್ಲರಿಗೂ. ಅದು ಒಂದು ಅಭಯ ಅಸ್ತ್ರವಾಗಿ ಅಥವಾ ಅದೊಂದು ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ.
ಸೆಲೆಬ್ರೇಷನ್ ಬರ್ತಾ ಇದೆ, ಗುಡ್ ನ್ಯೂಸ್ ಬರ್ತಾ ಇದೆ, ಸಿಹಿ ಸುದ್ದಿ ಬರುತ್ತೆ ನಿಮ್ಮ ಗುರುಗಳ ಕಡೆಯಿಂದ ನಿಮಗೆ ಅನ್ನುವಂಥದ್ದು ಇದೆ. ಟೈಮ್ ಫಾರ್ ಸೆಲೆಬ್ರೇಷನ್, ಎಂಜಾಯ್ ಮಾಡಿ, ದೀಪನ ಹಚ್ಚಿ ಅನ್ನುವಂಥದ್ದು ಇದೆ. ತ್ರೀ ಮ್ಯಾಜಿಕ್ ಹೇಳ್ತಾ ಇದ್ದಾರೆ ಅಗೇನ್ ಇಲ್ಲಿ. ಸೊ ಒಳ್ಳೆಯ ಆಲೋಚನೆಗಳು, ಪಾಸಿಟಿವ್ ಥಿಂಕಿಂಗ್, ಒಳ್ಳೆಯ ಕೆಲಸಗಳು ನಿಮ್ಮ ಜೀವನಕ್ಕೆ ಖಂಡಿತವಾಗ್ಲೂ ಯಶಸ್ಸನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಪರ್ಪಸ್ಸೇ ಇದೆ, ಇದನ್ನು ಬಿಟ್ಬಿಟ್ಟು ಎಲ್ಲಿ ಹೊಡೋಗ್ತೀರಾ? ಎಲ್ಲೂ ಹೊಡೋಗೋಕ್ಕಾಗಲ್ಲ, ಇದನ್ನೇ ಮಾಡ್ಬೇಕು ನೀವು. ನಿಮ್ಮ ಲೈಫ್ ಪರ್ಪಸ್ಸೇ ಇದೆ, ಇದಿದೆ. So take care, your life purpose of life is as a caretaker and light worker of the planet earth. ಭೂಮಿ ಮೇಲೆ ಜೀವನನ, ಬೆಳಕನ್ನು ಹಂಚುವಂಥದ್ದು, ಬೆಳಕನ್ನು ಬೆಳಗುವಂಥದ್ದು. ದೀಪನ ಹಚ್ಚಿ ಅಂತ ಆಗಲೇ ಹೇಳಿದೆ. ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ದೀಪನ ಹಚ್ಚಿ ಅಂಧಕಾರದ ಅಂಧಕಾರನ ಹೋಗ್ಲಾಡಿಸುವಂಥದ್ದು ನಿಮ್ಮ ಪ್ರಮುಖ ಕರ್ತವ್ಯ ಆಗಿದೆ. ಸೊ ಹಾಗಾಗಿ ನೀವು ಮಾಡಲೇಬೇಕು. ಇದೆಲ್ಲ ಮಾಡೋಕ್ಕೆ ದುಡ್ಡು ಯಾರು ಕೊಡ್ತಾರೆ, ನೀವು ಕೊಡ್ತೀರಾ ಅಂತ ಯಾರ್ದೋ ಪ್ರಶ್ನೆಗೆ ದುಡ್ಡು ನೀವು ಮಾಡುವಂಥ ಕೆಲಸ ಕೊಡುತ್ತೆ, ನಿಮ್ಮ ಶ್ರಮ ನಿಮಗೆ ಖಂಡಿತವಾಗ್ಲೂ ದುಡ್ಡನ್ನು ಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ದುಡ್ಡು ಬರುತ್ತೆ, ಗಿಫ್ಟ್ ಬರುತ್ತೆ ಅನ್ನುವಂಥದ್ದು ಇದೆ. ಲೈಫನ್ನ ಬ್ಯಾಲೆನ್ಸ್ ಮಾಡಿ ಅನ್ನುವಂಥದ್ದು ಇದೆ. So yes, all is well. ಎಲ್ಲ ಗುರುಗಳು, ಎಲ್ಲ ದೇವಾನು ದೇವತೆಗಳು ನಿಮ್ಮ ಜೊತೆ ಇದ್ದಾರೆ. ಹೇಗೆ ಹೇಳೋದೋ ಗೊತ್ತಿಲ್ಲ, ಮೈಯೆಲ್ಲ ಜುಮ್ ಅಂತ ಇದೆ ನಿಜವಾಗ್ಲೂ. ಸೊ ಎಲ್ಲ ಗುರುಗಳು, ಎಲ್ಲ ದೇವತೆಗಳು ನಿಮ್ಮ ಜೊತೆ ಇದ್ದಾರೆ. ಶಿವ, ಗಣೇಶ, ದತ್ತಾತ್ರೇಯ, ರಾಘವೇಂದ್ರ ಸ್ವಾಮಿಗಳು, ಕೃಷ್ಣ, ಬಾಬಾ, ಇವರು ಈ ಗುರುಗಳ ಹೆಸರು ನನಗೆ ಗೊತ್ತಿಲ್ಲ. ಅವರೆಲ್ಲ ನಾರ್ತ್ ಇಂಡಿಯನ್ ಗುರುಗಳು, ಅವರು ಆಂಜನೇಯ ಎಲ್ಲರೂ ಇದ್ದಾರೆ. ಇವರು ಅವರು ಅಂತ ಎಲ್ಲ ತುಂಬ ಜನ ಗುರುಗಳು ಇದ್ದಾರೆ. ಎಲ್ಲರೂ ಹೇಳ್ತಾ ಇರೋದು ಒಂದೇನೆ, serving the needy, seva and charity are the surest way to achieve your soul growth ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಏನೇ ಸಮಸ್ಯೆ ಇದ್ದರೂ ತಲೆಗೆಡ್ಸ್ಕೊಳ್ಬೇಡಿ. ಸದ್ಯಕ್ಕೆ ಇನ್ನೊಬ್ಬರಿಗೆ ಸಹಾಯ ಮಾಡಿ, ಇನ್ನೊಬ್ಬರಿಗೆ ಸಹಾಯ ಮಾಡಿ, ಇನ್ನೊಬ್ಬರಿಗೆ ಸಹಾಯ ಮಾಡಿ, ಇನ್ನೊಬ್ರ ಜೀವನಕ್ಕೆ ಬೆಳಕಾಗಿ, ಈ ಥರನೇ ಕೇಳಿಸ್ತಾ ಇದೆ ನನಗೆ. ನನಗೆ ಗೊತ್ತಿಲ್ಲ, ಆಲ್ರೆಡಿ ವಾಗ್ದೇವಿ ಕುಟುಂಬದವರು, ವಾಗ್ದೇವಿ ಇಲ್ಲಿ ಇರೋವಂಥವ್ರು ಎಲ್ಲರೂ ಅದೇ ಕೆಲಸ ಮಾಡ್ತಿದ್ದಾರೆ. ತಮ್ಮ ಕೈಲಾದಂಥ ಅಳಿಲು ಸೇವೆ ಮಾಡ್ತಾನೆ ಇರ್ತಾರೆ. ಅದು ನನಗೂ ಮಾಡಿದ್ದಾರೆ, ಬೇರೆಯವ್ರಿಗೂ ಮಾಡ್ತಾ ಇರ್ತಾರೆ. ಆದರೂ ಗುರುಗಳು ಎಚ್ಚರಿಸ್ತಾ ಇದ್ದಾರೆ ಅಂದರೆ ಎಲ್ಲೋ ಸ್ವಾರ್ಥದಲ್ಲಿ ಮೈ ಮರ್ತಿರ್ತಾರೆ ಅಥವಾ ತನ್ನ ಸುಖದಲ್ಲಿ ಮೈ ಮರ್ತಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್ ನೋಡಿ, ಪ್ರೊಟೆಕ್ಟರ್, ನೀವೊಬ್ಬ ಪ್ರೊಟೆಕ್ಟರ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಜೊತೆಗೆ Baba will destroy your fear and protect you ಅಂತ ಇದೆ. ಸೊ ಅವರಿಗೆ ಸಹಾಯ ಮಾಡಿದ್ರೆ ನಿಮ್ಗೇನಾದರೂ ತೊಂದರೆ ಆಗುತ್ತೆ ಅನ್ನುವಂಥ ಭಯ ಇರ್ಬೋದು ನಿಮಗೆ. ಖಂಡಿತವಾಗ್ಲೂ ಆ ಭಯ ಬೇಡ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಕಾರ್ಮಿಕ್ ಡೆಪ್ತ್ ಇದೆ. ಸೊ ಹೊಸ ಸಾಲನ ಮಾಡಬೇಡಿ, ಹಳೆ ಹಳೆ ಸಾಲಗಳನ್ನ ತೀರಿಸ್ಕೊಳ್ಳಿ ಅನ್ನುವಂಥದ್ದು. ಹೊಸ ಕರ್ಮನ ಮಾಡಬೇಡಿ, ಹಳೆ ಕರ್ಮ ಎಲ್ಲ ತೀರಿದ ಮೇಲೆ ಹೊಸ ಕರ್ಮನ ಮಾಡ್ಕೊಳ್ಳಿವ್ರಂತೆ ಅನ್ನುವಂಥದ್ದು ಇದೆ. ಇಲ್ಲಿ ಧೂನಿ ಇದೆ, ಆಗಲೇ ಹೇಳ್ದಂಗೆ ಹೋಮ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ the sacred fire burns ಅನ್ನುವಂಥದ್ದು ಇದೆ.
It starts the new beginning ಅನ್ನುವಂಥದ್ದು ಇದೆ. ಅಂಧಕಾರ ತೊಲಗಿ ಒಂದು ಬೆಳಕು ಬರುತ್ತೆ ಜೀವನಕ್ಕೆ, ಹೊಸ ಬೆಳಕು ನಿಮಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. The world is your home, be happy wherever you are ಅಂತ ಹೇಳ್ತಾ ಇದೆ. ಇಡೀ ವಿಶ್ವನೇ ನಿನ್ನ ಮನೆ, ನೀ ಎಲ್ಲೇ ಇದ್ರೂ ಸುಖವಾಗಿರು. ಇಡೀ ವಿಶ್ವದಲ್ಲಿ ಯಾರದೇ ಮನೆಯಲ್ಲಿ ಸಮಸ್ಯೆ ಆದ್ರೂ ಅಲ್ಲಿ ನೀನು ಬೆಳಕಾಗಿ ನಿಲ್ಲು ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ, ನೀವು ಮುಂದೆ ತುಂಬ ಡಿಸ್ಕವರ್ ಮಾಡೋದಿರಲ್ಲಿ ಇದ್ದೀರ. ಸಾಕಷ್ಟು ಹುಡುಕಾಟ ಇದೆ, ಸಾಕಷ್ಟು ಪ್ರಯತ್ನಗಳು ಇದೆ, ಸಾಕಷ್ಟು ಬದಲಾವಣೆಗಳು ಇದೆ. ಗೊತ್ತಿಲ್ಲ, ತುಂಬ ಹೇಳುವಂಥದ್ದಿದೆ. ಧ್ಯಾನದ ಮುಖೇನ ನಿಮಗೆ ಅವರು ಉತ್ತರ ಕೊಡ್ತಾರೆ. ಸೊ ಊದಿ is all powerful, its power can not be describe by word ಅಂತ ಹೇಳ್ತಿದ್ದಾರೆ. ಸೊ ವಿಭೂತಿ ಧಾರಣೆನ ಮಾಡಿ ನಿಮ್ಮ ಥರ್ಡ್ I ಚಕ್ರನ ಆ್ಯಕ್ಟಿವೇಟ್ ಮಾಡೋದಕ್ಕೂ ಕೂಡ ಅದು ಹೆಲ್ಪ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ಬಯಸ್ತಾ ಇದ್ದೀನಿ. ನನಗೆ ಗೊತ್ತು ಇಷ್ಟೊಂದು ಮೆಸೇಜ್ ಬಂದಿದೆ ಅಂದರೆ ತುಂಬ ಗುರುಗಳು ನನ್ನನ್ನು ಕಾಪಾಡೋರು ಇಲ್ಲಿ ಇರ್ತೀರ. ಸೊ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಶಿರಸಾಷ್ಟಾಂಗ ನಮನಗಳು. ಯಾಕೆಂದರೆ ಇಷ್ಟು ಜನ ಗುರುಗಳು ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನೀವು ಹಾರೈಸಿ, ನನಗೂ ಒಳ್ಳೆಯದಾಗಲಿ. ನಮಸ್ತೆ.